ಇವಾಗ ಡ್ರಮ್ ಸೆಟ್ ಗ್ಯಾಂಗ್ನವರು ಬಂದಿದ್ದಾರೆ.
ತಾಗದಂಗೆ.
ದೃಷ್ಟಿ ನನ್ನೊಬ್ಬನ ಮೇಲಿಡಿ ತಪ್ಪದು ನಿಜ ಮನರಂಜನೆ.
ಗಣಪತಿನ ಇದೇ ಗಾಡೀಲಿ ತಗೊಂಡೋಗೋದು. ಸೊ ಅದಕ್ಕೆ ಗಾಡಿಗೆ ಡೆಕೋರೇಷನ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಗಣಪತಿ ಪ್ರಸಾದ ಅವಾಗಲೇ ರೆಡಿಯಾಗಿತ್ತು. ಸೊ ಹುಡುಗರೆಲ್ಲ ಸೇರಿ ಇವಾಗ ಎತ್ಕೊಂಡು ಬರ್ತಿದ್ದಾರೆ. ಗಣಪತಿ ಎತ್ತಿದ ಮೇಲೆ ಹುಡುಗರೆಲ್ಲ ಬ್ಯುಸಿಯಾಗಿರ್ತಾರೆ, ಅವಾಗ ಯಾರು ಫ್ರೀ ಇರಲ್ಲ. ಸೊ ಅದಕ್ಕೆ ಇವಾಗಲೇ ಪ್ರಸಾದನ ಕೊಡ್ತಾ ಇದ್ದೀವಿ ಗಣಪತಿ ಎತ್ತೋಕ್ಕಿಂತ ಮುಂಚೆನೆ. ಇವಾಗ ಡ್ರಮ್ ಸೆಟ್ ಗ್ಯಾಂಗ್ನವರು ಬಂದಿದ್ದಾರೆ. ಗಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಗಣಪತಿನ ಎತ್ಕೊಂಡು ಹೋಗಬೇಕು. ಗಾಡೀಲಿ ಹೋಗುವಾಗ ಗಣಪತಿ ಹಿಂದೆ ಮುಂದೆ ಎಲ್ಲೂ ಜರುಗಬಾರ್ದು ಅಂತ ಗಟ್ಟಿಯಾಗಿ ಕಟ್ಕೊತಾ ಇದ್ದೀವಿ. ಬಟ್ ಗಣಪತಿ ನೋಡೋಕ್ಕೆ ಚಿಕ್ಕದಾಗೆ ಕಾಣಿಸುತ್ತೆ, ಆದರೆ ಎತ್ಕೊಂಡು ಮೇಲೆ ಇಡುವಾಗ ತುಂಬ ತೂಕ ಇತ್ತು. ನಾನೇನೋ ಅವಾಜಾಕಿ ಹುಡುಗರಿಗೆ ನಾಲ್ಕು ಜನ ಎತ್ಕೊಬರೋ ಸಾಕು ಅಂತ ಹೇಳ್ಬಿಟ್ಟೆ. ಬಟ್ ಅದನ್ನು ಎತ್ಕೊಂಡಾಗ ಗೊತ್ತಾಗಿತ್ತು ತುಂಬ ತೂಕ ಐತೆ ಅಂತ. ಇವಾಗ ಗಾಡಿಗೂ ಗಣಪತಿಗೂ ಇಬ್ಬರಿಗೂ ಸೇರಿಸಿ ಈಡ್ಗೈ ಹೊಡಿತವ್ರೆ. ನಮ್ಮ ಆಂಟಿ ಗಣಪತಿ ಮತ್ತು ಗಾಡಿ ಮೇಲೆ.
ದೃಷ್ಟಿ ತಾಗದಂಗೆ ಇಳಿಯ ತೆಗೆದೆ ಕಣ್ಣು ಬೀಳದಂಗೆ.
ಹುಡುಗ ಏನೋ ಹೇಳ್ದ ಗೈಸ್, ಒಟ್ಟಾರೆ ಸೈಕಾಗಿ ಹೇಳ್ದ, ಆದರೆ ನನಗೆ ಕ್ಲೀನಾಗಿ ಪ್ರಾಸಗಳು ಅರ್ಥ ಆಗಲಿಲ್ಲ. ಡ್ರಮ್ ಸೆಟ್ ಎಲ್ಲ ತರಿಸಿ ಇವನೇ ಕುಣಿತಾ ಇಲ್ಲ. ಹೊಗೆ ಎಲ್ಲ ಫುಲ್ ತುಂಬ್ಕೊಬಿಡ್ತು. ಇವಾಗ
ಪೊಲೀಸಣ್ಣ ಬಂದ.
ಪರ್ಮಿಷನ್ ತಗೊಂಡಿದ್ದೀವೋ ಇಲ್ವೋ ಅಂತ ಎಲ್ಲ ಕೇಳ್ತಿದ್ದಾರೆ ಪೊಲೀಸವರು. ನಮ್ಮ ಹುಡುಗರು ಕರೆಕ್ಟಾಗಿ ಕುಣಿತಾ ಇಲ್ಲ, ಸೊ ಅದಕ್ಕೆ ನೆಕ್ಸ್ಟ್ ಇಯರು ಕುಣಿಯೋರ್ಗೂ ಕರೆಸ್ಬಿಡಿ ಅಂತ ಹೇಳ್ತಾ ಇದ್ದೀನಿ.
ಇವಾಗ ಆ ಕಡೆಯಿಂದನೂ ಒಂದು ಗಣಪತಿ ಮೆರವಣಿಗೆಗೆ ಬರ್ತಿದೆ. ಇದೇನು ಇಷ್ಟೊಂದು ಉದ್ದದ ಎತ್ಕೊ ಬರ್ತಿದ್ದಾರೆ ಅಂತ ಗೊತ್ತಾಗ್ಲಿಲ್ಲ. ಗಣಪತಿದು ಧ್ವಜ ಕಂಬ ಅನ್ಸುತ್ತೆ ಇದು.
ಈ ಕಡೆ ಬಿಸಿ ರಕ್ತದ ಪೊಗರು,
ನಮ್ಮ ಕಡೆ ಡ್ರಮ್ ಸೆಟ್ ಇದೆ,
ಆ ಕಡೆ ಬರಿ ಬಿ ಪಿ ಶುಗರು.
ಆ ಕಡೆ ವೀರ್ಗಾಸೆ ಮತ್ತು ಪಿ ಪಿ ಇದೆ. ನಾನು ಆ ಗಣಪತಿ ನೋಡಿ ಸಡನ್ನಾಗಿ ಶಾಕ್ ಆಗೋದೆ, ಇದ್ಯಾವ ಥರ ಗಣಪತಿ ಹಿಂಗೆ ತಲೆ ಎಲ್ಲ ಶೇಕ್ ಮಾಡ್ತಿದೆ ಅಂತ. ನೋಡಿ, ನಮ್ಮ ಹುಡುಗರಾಗೆ ಇಬ್ಬರು ಅಷ್ಟೇ ಕುಣಿತಾ ಇರೋದು. ಅವ್ನು ನಮ್ಮ ಪ್ರಜ್ವಲ್ ಕುಣಿ ಅಂತ ಹೇಳಿದ್ರೆ ಹೋಗಿ ಡ್ರಮ್ ಸೆಟ್ ಬಾರಿಸ್ತವನೆ.
ಎರಡೇಟು ಮೂರೇಟು ಹೊಡೆದಂಗೆ ಬುಲೆಟ್ಟು ಬರ್ತಾ ಇದ್ರೆ ಸೌಂಡು ಕಳೆದೋಗ್ಬಿಟ್ಟಿ.
ಹುಡುಗರಂತೂ ಸಖತ್ತಾಗಿ ಹೊಡಿತವ್ರೆ, ಬಟ್ ನಮ್ಮ ಹುಡುಗರೇ ಕರೆಕ್ಟಾಗಿ ಕುಣಿತಾ ಇಲ್ಲ ಅವ್ರ ಬೀಟ್ಗೆ.
ಚೆನ್ನಾಗೈತೆ ಕಣೋ ನೋಡಕ್ಕೆ.
ಕಮಲ.
ಲೇ ಯಾವ್ದೋ ಮದ್ವೆ ಕಣೋ ಅದು.
ಮದ್ವೆ ಅಲ್ಲ, ಮದ್ವೆನ ಮದ್ವೆನ
ಲೇ ಅಲ್ಲಿ ಹಾಕೋದ್ ನೋಡು.
ಶ್ರೀ ಶ್ರೀ ವಿದ್ಯಾಗಣಪತಿಕ್ಕೆ, ಶ್ರೀ ಶ್ರೀ ವಿದ್ಯಾಗಣಪತಿಕ್ಕೆ.
ನಡೀತೈತೆ.
ಸೊ ಗೈಸ್, ಇವಾಗ ಕುಣ್ದಿದ್ದು ಮೆರವಣಿಗೆ ಎಲ್ಲ ಮಾಡಿದ್ದಾಯ್ತು. ಗಣಪತಿನ ಬಿಟ್ಟು ಬರೋಕ್ಕೆ ಹೋಗ್ತಾ ಇದ್ದೀವಿ.
ಗಣಪತಿ ಬಪ್ಪ ಮಂಗಳ ಮೂರ್ತಿ ಶ್ರೀ ಶ್ರೀ ವಿದ್ಯಾಗಣಪತಿಕ್ಕೆ, ಶ್ರೀ ಶ್ರೀ ವಿದ್ಯಾಗಣಪತಿಕ್ಕೆ.
ಮೌರ್ಯ ಮೌರ್ಯ ಜೈ ಜೈ.
ಅಣ್ಣ ಯಾವ ಕಡೆ ಬಿಡ್ತೀವಿ ನೋಡಿ ಆ ಕಡೆ ಮಕ ಮಾಡಿ ಇಕ್ಕೋದು, ಒತ್ತು ಮುಟ್ಟೋದು ಅಂತ ಅಲ್ಲ. ಇವಾಗ ಈ ಈ ಕಡೆಗೆ ಹಿಂಗ್ ಬಿಡ್ತೀವ, ಹಿಂಗ್ ಕುಂಡ್ರಸ್ಕೊ ಬಿಡ್ತೀವಿ. ಹಾ
ಈಗ ಕರೆಕ್ಟ್ ಐತೆ, ಇತ್ಲೇ ಈಗ ತಾನೇ ಬಿಡೋದು. ಒತ್ತುಟ್ಟಾಗ ಒತ್ತು ಮುಳುಗ ಕಡೆಗೆ ಇಡೋದು. ಕರೆಕ್ಟ್ ಐತಿ ಈಗ.
ಶ್ರೀ ಶ್ರೀ ವಿದ್ಯಾಗಣಪತಿಕ್ಕೆ. ಗಣಪತಿ ಬಪ್ಪ ಮಂಗಳ ಮೂರ್ತಿ.
Ganapati ಬಪ್ಪ ಮೋರಿಯ, ಹರಸೋ ನಮ್ಮ ಏರಿಯಾ.
ಸೊ ಗೈಸ್, ಇವಾಗ ನಾವು ಗಣಪತಿಗೆ ಲಾಸ್ಟ್ ಪೂಜೆ ಮಾಡಿ ಬಿಡ್ತಾ ಇದ್ದೀವಿ. ನೀರಲ್ಲಿ ನೋಡ್ರಿ, ಕರ್ಪೂರ ಆರೋಗ್ದಂಗೆ ಹೆಂಗೆ ಉರಿತಿದೆ ಅಂತ.
ಶ್ರೀ ಶ್ರೀ ವಿದ್ಯಾಗಣಪತಿಕ್ಕೆ ಹೋಗ್ತಾನಪ್ಪ, ಹೋಗ್ತಾವ್ನೆ. ನಮ್ ಗಣೇಶ ಹೋಗ್ತಾವ್ನೆ. ಹೋಗ್ತಾವ್ನಪ್ಪ, ಹೋಗ್ತಾವ್ನೆ. ಶ್ರೀ ಶ್ರೀ ವಿದ್ಯಾಗಣಪತಿಕ್ಕೆ ಜೈ. Ganapati ಬಪ್ಪ ಮೋರ್ಯೋ. ಮಂಗಳ ಮೂರ್ತಿ ಮೋರ್ಯೋ.
ಏ ಅಣ್ಣ, ಅಲ್ಲಿ ಎಲ್ಲ ಗೌರಿ ಬಿಟ್ಟಿರಿ ನೋಡ್ರಿ, ಕಾಲಿಗೆ ಸಿಗ್ಗಿಗೋದು.
ಆ ಕಡೆ ಸೈಡ್ಗೆ ಹೋಗ್ರಿ ಎಲ್ಲ.
ಅಲ್ಲೆಲ್ಲೋ ಗೌರಿ ಇತ್ತು ಕಾರಣ ತುಳ್ಗಿಲ್ದು ಬಿಟ್ರೆ ಹೆಂಗಣ?
ಶ್ರೀ ಶ್ರೀ
ಅಣ್ಣ, ಕರೆಕ್ಟಾಗಿ ಮೂರ್ ಸತಿ ಮುಳುಗ್ಸು.
ಶ್ರೀ ಶ್ರೀ ವಿದ್ಯಾಗಣಪತಿಕ್ಕೆ ಹೋಗ್ತಾ ಇದ್ದಾನಪ್ಪ ನಮ್ Ganapati.
ಓಯ್, ಮಲಗಿಸ್ಬೇಡ ಅಣ್ಣ, ಮಲಗಿಸ್ಬೇಡ, ಮಲಗಿಸ್ಬೇಡ.
ನಮ್ಮ ಗಣಪತಿನ ಇವಾಗ ನೀರಿಗೆ ಬಿಟ್ಟಿದ್ದಾಯಿತು. ಸೊ ಈ ವರ್ಷದ ಗಣಪತಿ ಹಬ್ಬ ಮುಗೀತು. ಈ ವಿಡಿಯೋ ನಿಮಗೆ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching this video guys.